ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೂರ್ಯ ಅವರು ಸೀತಾರಾಮ್ ಮದುವೆಗೆ ಒಪ್ಪಿಗೆಯನ್ನು ಕೊಟ್ಟು ನಂತರ, ನೋಡಮ್ಮ ಸೀತಾ, ನನ್ನದು ಒಂದು ಬೇಡಿಕೆ ಇದೆ, ಅದನ್ನು ಇವಾಗಲೇ ಹೇಳೋದು ಸೂಕ್ತ ಮತ್ತು ಸ್ಪಷ್ಟ ಅಂತ ನನಗೆ ಅನ್ನಿಸ್ತಾ ಇದೆ. ನಿನ್ನ ಮತ್ತು ರಾಮ್ ಮದುವೆ ಆದಮೇಲೆ ನಮ್ಮ ಮನೆಯ ವಂಶದ ಕುಡಿ ಬೆಳವಣಿಗೆಗೆ ನಿಂದು ಯಾವುದೇ ರೀತಿಯ ತಕರಾರಿರಬಾರ್ದು. ಒಂದೇ ಮಾತಲ್ಲಿ ಹೇಳೋದಾದರೆ ನಮ್ಮ ಮನೆಯ ವಂಶಧಾರ ಅಂತ ಅನ್ನಿಸ್ಕೊಳ್ಳೋಕೆ ರಾಮ್ಗೆ ಒಂದು ಮಗು ಬೇಕು, ಇದಕ್ಕೆ ನಿನಗೆ ಒಪ್ಪಿಗೆ ಇದೆಯೇನಮ್ಮ ಅಂತ ಕೇಳ್ತಾರೆ. ಆಗ ಸೀತಾ ಅವರು ಸೂರಿ ಹೇಳಿದ ಮಾತನ್ನು ಕೇಳಿ ಶಾಕ್ ಆಗ್ತಾರೆ. ಆಗ ಸೂರಿ ಅವರು, ನನ್ನ ಈ ಮಾತಿಗೆ ನೀನು ಇವಾಗಲೇ ಒಪ್ಪಿಗೆ ಹೇಳಬೇಕು ಅಂತ ಏನೂ ಇಲ್ಲ, ರಾಮ್ ಹತ್ರನೇ ಹೇಳಿದ್ರೆ ಸಾಕು, ಇದಕ್ಕೆ ನಿನಗೆ ಒಪ್ಪಿಗೆ ಇದ್ದರೆ ನಿನ್ನ ಮತ್ತು ರಾಮ್ನ ಮದುವೆ ವಿಚಾರನ ಮುಂದುವರಿಸೋಣ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಸೂರಿ ಹೇಳಿದ ಮಾತನ್ನು ಕೇಳಿ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿಂದ ಎದ್ದು ಹೊರಗಡೆ ಹೋಗ್ತಾರೆ. ಎಲ್ಲರೂ ಕೂಡ ಹಾಲಲ್ಲಿ ಸೀತಾ ಬರೋದನ್ನೇ ಕಾಯ್ತಾ ಇರ್ತಾರೆ. ಆಗ ಸೀತಾ ಅವರು ಹಾಲ್ಗೆ ಬರ್ತಾರೆ. ಆಗ ಸತ್ಯ ಅವರು, ನೋಡಮ್ಮ ಸೀತಾ, ನಮ್ಮ ಅಪ್ಪಾಜಿ ಹೊರಗಡೆಯಿಂದ ಸ್ಟ್ರಿಕ್ಟ್ ಅನ್ನಿಸ್ತಾರೆ, ಆದರೆ ಒಳಗಡೆಯಿಂದ ತುಂಬಾ ಮೃದು, ತುಂಬ ಒಳ್ಳೆಯ ಮನುಷ್ಯ ಅಂತ ಹೇಳ್ತಾರೆ. ಆಗ ವಿಶ್ವ ಅವರು, ಹೌದು, ನನ್ನ ತಮ್ಮ ಹೇಳ್ತಾ ಇರೋದು ಸರಿಯಾಗೇ ಇದೆ, ನಮ್ಮಪ್ಪಾಜಿ ರಾಮ್ ವಿಷಯದಲ್ಲಿ ಅಂತೂ ತುಂಬಾ ಮೆಚ್ಚುಗೆ, ನೀನು ಅವರ ಹತ್ರ ಮಾತಾಡ್ದ ಎಲ್ಲ ಡೌಟ್ಸು ಕ್ಲಿಯರ್ ಆಯ್ತಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು ಏನು ಮಾತಾಡದೆ ರಾಮ್ ಹತ್ರ ಹೋಗಿ, ರಾಮ್ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾರೆ. ಆಗ ರಾಮ್ ಹೇಳಿ ಸೀತಾ ಅಂತ ಹೇಳಿದ್ರೆ, ಆಗ ಸೀತಾ ಅವರು ರಾಮ್ ನನ್ನ ಜೊತೆ ಸ್ವಲ್ಪ ಬನ್ನಿ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಭಾರ್ಗವಿ ಸೀತಾ ಮುಖನ ನೋಡಿ, ಇವಳ ಮುಖನ ನೋಡಿ ಅರ್ಥ ಆಗ್ತಿದೆ ಮಾವಯ್ಯ ಈ ಮದುವೆಗೆ ಒಪ್ಕೊಂಡಿಲ್ಲ ಅಂತ, ವಾಣಿ ಹೇಳಿರುವ ಮಾತುಗಳೆಲ್ಲ ಸುಳ್ಳಾಗೋಯ್ತು ಅಂತ ನಗ್ತಾ ಇರ್ತಾರೆ. ಆಗ ವಿಶ್ವ ಅವರು, ತಮ್ಮ ಈ ಸಲ ಕಪ್ಪು ನಮ್ಮದೇ, ಸೀತಾ ಮತ್ತು ರಾಮ್ ಮದುವೆಗೆ ಅಪ್ಪಾಜಿ ಒಪ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಇಲ್ಲಿ ಸೀತಾ ಅವರು ಮೌನವಾಗಿ ಹೋಗ್ತಾ ಇರೋದನ್ನ ನೋಡಿದ್ರೆ ಬೇರೆ ಏನೋ ನಡೆದಿದೆಯಲ್ಲ ಅಂತ ಅಂದ್ಕೊಳ್ತಾರೆ. ಆಗ ಅಲ್ಲಿಗೆ ಸೂರಿ ಬರ್ತಾರೆ. ನಾನು ಸೀತಾ ಹತ್ರ ಮಾತಾಡಿದ್ದು ಆಯಿತು, ಇವಾಗ ಸೀತಾ ಮತ್ತು ರಾಮ್ ಇಬ್ಬರು ಕೂಡ ಮಾತಾಡಿ ಈ ಮದುವೆಗೆ ನಿರ್ಧಾರ ಮಾಡ್ತಾರೆ. ಈ ಮದುವೆ ನಿಂತಿರೋದೇ ಸೀತಾ ತೆಗೆದುಕೊಳ್ಳುವ ನಿರ್ಧಾರದಿಂದ. ಅವಳ ನಿರ್ಧಾರವನ್ನು ತಿಳಿಸೋವರೆಗೂ ನೀವೆಲ್ಲರೂ ಕೂಡ ಸಮಾಧಾನವಾಗಿ ಇರಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅವರು, ಅಂತಹದ್ದು ಸೀತಾ ಜೊತೆ ಏನು ಮಾತಾಡಿದ್ರಿ ಮಾವಯ್ಯ ಅಂತ ಅಂದ್ಕೊಳ್ತಾರೆ. ಆಗ ಸತ್ಯ ಅವರು, ಅಪ್ಪಾಜಿ ನಾನು ಇಲ್ಲಿವರೆಗೂ ನನಗೋಸ್ಕರ ಏನೂ ಕೇಳಿಲ್ಲ, ನಾನು ಕೇಳೋ ಅರ್ಹತೆನ ಕಳ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತಿದೆ, ಆದರೆ ನಾನಿವಾಗ ರಾಮ್ಗೋಸ್ಕರ ನಿಮ್ಮ ಕೈಯೆಲ್ಲ ಕಾಲಿಗೆ ಬಿದ್ದು ಕೇಳ್ಕೊಳ್ತೀನಿ, ರಾಮ್ಗೆ ಅವನಿಷ್ಟಪಟ್ಟ ಹುಡುಗಿ ಜೊತೆ ಬದುಕೋದಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾರೆ. ಆಗ ಸೂರಿ ಏನು ಮಾತಾಡ್ದೇನೆ ಮುಂದೆ ಹೋಗ್ತಾರೆ. ಆಗ ಸತ್ಯ ಅವರು, ಒಂದು ನಿಮಿಷ ಅಪ್ಪಾಜಿ, ಸೀತಾ ಮತ್ತು ರಾಮ್ ಇಬ್ಬರು ಕೂಡ ಒಪ್ಕೊಂಡಿದ್ದಾರೆ ಅಲ್ವಾ, ನೀವೇನೋ ಅವಳಿಗೆ ಆಶೀರ್ವಾದ ಮಾಡೋದಿಕ್ಕೆ ಅಂತ ಮನೆಗೆ ಕರೆಸ್ಕೊಂಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಮದುವೆ ನಿರ್ಧಾರನ ಅವಳ ತಲೆಗೆ ಒರೆಸಿದ್ದೀರಾ ಅಂದರೆ ಅವಳು ಯಾವುದೋ ಸಂದಿಗ್ಧತೆಯಲ್ಲಿ ಸಿಕ್ಕಾಕೊಂಡಿದ್ದಾಳೆ ಅಂತ ತಾನೇ ಅರ್ಥ ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು, ಸಂದಿಗ್ಧತೆನೋ ಸಾರಾಗನೋ ನಾನು ಅದನ್ನು ಏನು ಹೇಳೋದಿಕ್ಕೆ ಆಗೋದಿಲ್ಲ, ಎಲ್ಲನೂ ಸೀತಾಗೆ ಬಿಟ್ಟಿದ್ದೀನಿ, ಮತ್ತೆ ಸೀತಾ ಸಾಮಾನ್ಯ ಹೆಣ್ಣಲ್ಲ, ಅವಳು ಪ್ರಬುದ್ಧತೆ ಆದ ಹೆಣ್ಣು, ಅದಕ್ಕೆ ನಾನು ಸೀತಾಳನ್ನು ಮನೆಗೆ ಕರೆಸಿ ಮಾತಾಡಿದ್ದೀನಿ, ಅವಳು ಒಪ್ಪಿಗೆ ಕೊಟ್ಟರೆ ಮಾತ್ರನೇ ಸೀತಾ ಮತ್ತು ರಾಮ್ ಮದುವೆ ನೀವು ಆಸೆ ಪಟ್ಟ ಹಾಗೆ ನಡೆಯುತ್ತೆ ಅಂತ ಹೇಳ್ತಾರೆ.
ವಿಶ್ವ ಮತ್ತು ಸತ್ಯ ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ. ಈ ಕಡೆ ಸಿಹಿ ಸೀತಮ್ಮ ಯಾಕೆ ಇನ್ನೂ ಬಂದಿಲ್ಲ ಅಂತ ಅಂದ್ಕೊಂಡು ಹೊರಗಡೆ ಕಾಯ್ತಾ ಇರ್ತಾಳೆ. ಆಗ ಅಲ್ಲಿ ಅವಳ ಫ್ರೆಂಡ್ಸ್ ಬಂದು ಬಾ ಸಿಹಿ, ಶೂಟಿಂಗ್ ಆಟ ಆಡೋಣ ಅಂತ ಕರೀತಾರೆ. ಆಗ ಸಿಹಿ ಇಲ್ಲ, ನನಗೆ ಯಾಕೋ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ಸು, ಸಿಹಿ ನೀನು ಹೀಗೆ ಹೇಳಿದ್ರೆ ಹೇಗೆ, ನೀನೇ ತಾನೇ ಹೀರೋಯಿನ್ಸ್ಗೆ ಡೈಲಾಗ್ನ ಹೇಳ್ಕೊಡ್ತಾ ಇರೋದು, ಪ್ಲೀಸ್ ಬಾ ಸಿಹಿ ಅಂತ ಕರೀತಾರೆ. ನನಗೆ ಯಾಕೋ ಬೇಜಾರಾಗ್ತಿದೆ, ನಾನು TV ನೋಡ್ತೀನಿ ಅಂತ ಸಿಹಿ ಹೇಳ್ತಾಳೆ. ಆಗ ಸಿಹಿ ಫ್ರೆಂಡ್ಸು ಬಾ ಸಿಹಿ, ಟಿವಿನ ಆಮೇಲೆ ನೋಡ್ಬೋದು, ಆಡೋಣ ಬಾ ಅಂತ ಕರೀತಾರೆ. ಆದರೂ ಕೂಡ ಸಿಹಿ ಹೋಗೋದಿಲ್ಲ. ಆಗ ಅಲ್ಲಿದ್ದ ಹೆಂಗಸರು ಕೇಳ್ತಾರೆ, ಸಿಹಿ ಆಟ ಆಡೋದೆಲ್ಲ ಮುಗ್ದೋಯ್ತಾ ಅಂತ ಕೇಳ್ತಾರೆ. ಆಗ ಸಿಹಿ ನನಗೆ ಆಟ ಆಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಆಗ ಅಲ್ಲಿದ್ದ ಹೆಂಗಸರು ಯಾಕೆ ಸಪ್ಪಗಿದೆಯಾ, ಸೀತಮ್ಮ ಏನಾದರೂ ಬೈದ್ಲಾ ಅಂತ ಕೇಳ್ತಾರೆ. ಆಗ ಸಿಹಿ ಸೀತಮ್ಮ ಯಾಕೆ ಬೈತಾರೆ, ಆ ಥರ ಏನೂ ಇಲ್ಲ ಅಂತ ಹೇಳ್ತಾಳೆ. ಆಗ ಹೆಂಗಸರು ನೀನು ದಡ್ಡಿನೋ ಬುದ್ಧಿವಂತನೋ ಅಂತ ಕೇಳ್ತಾರೆ. ಆಗ ಸಿಹಿ ನಾನು ಬುದ್ಧಿವಂತೆ, ಸ್ಕೂಲಲ್ಲಿ 3ನೇ ರ್ಯಾಂಕ್ ಗೊತ್ತಾ ಅಂತ ಹೇಳ್ತಾಳೆ. ಆಗ ಹೆಂಗಸರು ಬುದ್ಧಿವಂತೆ ಅಂತ ಹೇಳ್ತೀಯಾ, ನೀನೇ ಸೀತಮ್ಮನ ಮಗಳು ಅಂತ ರಾಮ್ ತಾತನ ಹತ್ರ ಹೇಳಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ನಿನ್ನಿಂದ ಈ ಸಂಬಂಧನೇ ಮುರಿದು ಹೋಗೋ ಥರ ಆಗಿದೆ ಗೊತ್ತಾ ಅಂತ ಹೇಳ್ತಾರೆ. ಆಗ ಸಿಹಿಗೆ ಬೇಜಾರಾಗುತ್ತೆ. ಸಂಬಂಧ ಮುರಿದು ಹೋಗೋದು ಅಂದರೆ ಏನು ಅಂತ ಕೇಳ್ತಾಳೆ. ಆಗ ಅಲ್ಲಿದ್ದ ಹೆಂಗಸರು ಸಿಹಿ ಮಾತನ್ನ ಕೇಳಿ ನಗ್ತಾ ಇರ್ತಾರೆ. ಈ ಕಡೆ ರಾಮ್ ಮತ್ತು ಸೀತಾ ಇಬ್ರು ಕೂಡ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಏನಾಯ್ತು ಸೀತಾ ಅಂತ ಕೇಳಿ, ತಾತ ನಿಮ್ಮ ಹತ್ರ ಏನು ಮಾತಾಡಿದ್ರು ಒಪ್ಕೊಂಡ್ರಾ ಅಂತ ರಾಮ್ ಕೇಳ್ತಾರೆ. ಆಗ ಸೀತಾ ಅವರು ರಾಮ್ಗೆ ಕೈ ಮುಗಿದು I am sorry Ram ಅಂತ ಹೇಳ್ತಾರೆ. ಆಗ ಸೀತಾ ಕಮಾನ್ ಸೀತಾ, ನೀವು ಅಳೋ ಅಂಥದ್ದು ಏನಾಯಿತು, ಸಾರಿ ಕೇಳೋ ಅಂಥದ್ದು ಏನಾಯಿತು ಹೇಳಿ ಸೀತಾ, ನೀವೀಗ ಯಾಕೆ ಅಳ್ತಾ ಇದ್ದೀರಾ, ನೀವೇನೇ ಇದ್ರೂ ವಿಷಯನ ಡೈರೆಕ್ಟಾಗಿ ಕ್ಲಿಯರ್ ಆಗಿ ನನ್ನ ಹತ್ರ ಹೇಳ್ಬೋದು ಸೀತಾ, ತಾತ ನಿಮ್ಮ ಹತ್ರ ಏನು ಮಾತಾಡಿದ್ರು ಸೀತಾ ಏನು ಅಂತ ಹೇಳಿ ಅಂತ ರಾಮ್ ಕೇಳ್ತಾರೆ. ಆಗ ಸೀತಾ ಅವರು ನೋಡಿ ರಾಮ್, ನಾನು ಈ ವಿಷಯದ ಬಗ್ಗೆ ನಿಮ್ಮ ಹತ್ರ ಆವತ್ತೇನೆ ಮಾತಾಡಬೇಕಾಗಿತ್ತು, ನಾನು ಅವತ್ತಿಂದ ಬರೀ ಸಿಹಿ ಬಗ್ಗೆನೇ ಯೋಚನೆ ಮಾಡ್ತಾ ಬಂದೆ, ಆದರೆ ನಿಮ್ಮ ಫ್ಯೂಚರ್ ಚೆನ್ನಾಗಿರಬೇಕು, ನಿಮಗೆ ಯಾವುದೇ ರೀತಿಯ ಕೊರತೆ ಬರಬಾರ್ದು ಅಂತ ಹೇಳ್ತಾರೆ. ಆಗ ರಾಮ್ ಅವರು ನೋಡಿ ಸೀತಾ, ನೀವು ಈ ರೀತಿ ಒಗಟೊಗಟಾಗಿ ಮಾತಾಡಿದ್ರೆ ನನಗೆ ಕನ್ಫ್ಯೂಸ್ ಆಗುತ್ತೆ, ತಾತ ಏನು ಮಾತಾಡಿದ್ರು ಅದನ್ನು ಹೇಳಿ ಸಾಕು ಅಂತ ಹೇಳ್ತಾರೆ. ಆಗ ಸೀತಾ ಅವರು ನೋಡಿ ರಾಮ್, ನನಗೆ ಮಗಳು ಸಿಹಿ ಮಾತ್ರ, ಸಿಹಿನ ಬಿಟ್ಟು ನನಗೆ ಯಾವ ಮಗುನೂ ಬೇಡ, ನನಗೆ ಸಿಹಿ ಒಬ್ಬಳೇ ಮಗಳು ಅಷ್ಟೇ ಆಗಂತ ನೀವು ಕೂಡ ಅದನ್ನು ಒಪ್ಕೋಬೇಕು, ನೀವು ಅದೇ ರೀತಿ ಯೋಚನೆ ಮಾಡಬೇಕು ಅಂತ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ, ಆ ರೀತಿ ಯೋಚನೆ ಮಾಡೋದು ಕೂಡ ತಪ್ಪಾಗುತ್ತೆ, ನಾನು ನಿಮ್ಮ ನಿರ್ಧಾರನ ಒಪ್ಕೊಳ್ತೀನಿ, ಆದರೆ ನನಗೆ ಸಿಹಿ ಒಬ್ಬಳು ಮಗಳೇ ಅಷ್ಟೇ ಸಾಕು, ಬೇರೆ ಇನ್ನು ಯಾವ ಮಗುನೂ ಬೇಡ, ಈ ಮಾತನ್ನು ದಯವಿಟ್ಟು ನಿಮ್ಮ ತಾತ ಅವ್ರಿಗೆ ತಿಳಿಸ್ಬಿಡಿ ಅಂತ ಹೇಳ್ತಾರೆ. ಆಗ ರಾಮ್, ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ಸಿಹಿ ಕೂಡ ನಮ್ಮ ಜೊತೆ ಇರ್ತಾಳೆ, ಇದನ್ನು ನೀವು ತಾತನ ಹತ್ರ ಕ್ಲಿಯರ್ ಆಗಿ ಮಾತಾಡಿದ್ರಿ ತಾನೇ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ನಾನು ನನ್ನ ನಿರ್ಧಾರದ ಬಗ್ಗೆ ಕ್ಲಿಯರ್ ಆಗಿದ್ದೀನಿ ರಾಮ್, ಮುಂದೆ ನಮ್ಮಿಬ್ಬರ ಮದುವೆಯಿಂದ ಮಗು ಬೇಕಂದರೆ ಅದು ನನ್ನಿಂದ ಸಾಧ್ಯ ಇಲ್ಲ, ಅದನ್ನು ನಾನು ಒಪ್ಕೊಳ್ಳೋದು ಇಲ್ಲ ಅಂತ ಹೇಳ್ತಾರೆ. ಆಗ ರಾಮ್, ಸೀತಾ ಕಮಾನ್, ನಾವು ಯಾಕೆ ಈ ವಿಷಯದ ಬಗ್ಗೆ ಈಗ ಮಾತಾಡ್ತಾ ಇದ್ದೀವಿ, ಈ ವಿಷಯದ ಬಗ್ಗೆ ಆಮೇಲೆ ಮತ್ತೆ ಯಾವಾಗಾದರೂ ಮಾತಾಡ್ಬೋದು ಅಲ್ವಾ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಇಲ್ಲ, ಈ ವಿಷಯದ ಬಗ್ಗೆ ನಾವು ಮುಂಚೆನೇ ಮಾತಾಡಬೇಕಾಗಿತ್ತು, ತಾತ ನಮ್ಮಿಬ್ಬರ ಮದುವೆಯಿಂದ ಅವರ ವಂಶದ ಕುಡಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಈ ವಿಷಯದಲ್ಲಿ ತುಂಬ ಕ್ಲಿಯರ್ ಆಗಿದ್ದಾರೆ. ನಾನು ಅಷ್ಟೇ ತುಂಬಾ ಕ್ಲಿಯರ್ ಆಗಿದ್ದೀನಿ. ನಾನು ನಿಮ್ಮನ್ನು ಮದುವೆ ಆಗೋದ್ರಿಂದ ನಿಮ್ಮ ವಂಶನ ಬೆಳಗೋದಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ ರಾಮ್, I am sorry Ram ಅಂತ ಹೇಳ್ತಾರೆ. ಆಗ ರಾಮ್ಗೆ ಸೀತಾ ಹೇಳಿದ ಮಾತನ್ನೆಲ್ಲ ಕೇಳಿ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಸಿಹಿ ಶಾಂತಜ್ಜಿ ಹತ್ರ ಬಂದು ಸಂಬಂಧ ಕೈ ಬಿಡೋದು ಅಂದರೆ ಏನು ಅರ್ಥ ಅಂತ ಕೇಳ್ತಾಳೆ. ಆಗ ಶಾಂತಜ್ಜಿ, ಯಾಕೆ ಬಂಗಾರಿ ಆ ರೀತಿ ಕೇಳ್ತಾ ಇದೀಯಾ? ಸಂಬಂಧ ಕೈ ಬಿಡೋದು ಅಂದರೆ ಸಂಬಂಧ ಬೇಡವೇ ಬೇಡ ಅಂತ ಹೇಳೋದು ಅಂತ ಅರ್ಥ. ಬಂಗಾರಿಗೆ ಏನಾಯಿತು? ನಿಮ್ಮ ಶೂಟಿಂಗ್ ಆಟದಲ್ಲಿ ಏನಾದರೂ ಯಾವುದಾದ್ರೂ ಮದುವೆ ಬೇಡ ಅಂತ ಏನಾದರೂ ಆಯ್ತಾ ಅಂತ ಕೇಳ್ತಾರೆ. ಆಗ ಸಿಹಿಗೆ ಬೇಜಾರಾಗುತ್ತೆ. ನನ್ನಿಂದ ಸೀತಮ್ಮನ ಮದುವೆ ಆಗೋದಿಲ್ವಾ ಅಂತ ಅಂದ್ಕೊಂಡು ಅಲ್ಲಿಂದ ಸೈಲೆಂಟಾಗಿ ಏನು ಮಾತಾಡ್ದೇನೆ ಹೋಗ್ತಾಳೆ. ಆಗ ಶಾಂತಜ್ಜಿಗೆ ಬೇಜಾರಾಗುತ್ತೆ. ಯಾಕೆ ಸಿಹಿ ಆ ರೀತಿ ಕೇಳದೆ ನಿಂತ್ಕೊಳ್ಳೆ ಅಂತ ಹೇಳಿ ಸಿಹಿ ಹಿಂದೆನೆ ಹೋಗ್ತಾರೆ. ಈ ಕಡೆ ಸೀತಾ ಅವರು ರಾಮ್ ಹತ್ರ ಎಲ್ಲ ಮಾತಾಡಿ ಹೊರಡ್ತಾರೆ. ಆಗ ರಾಮ್ ಸೀತಾ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ನೀವೇನು ಮಾತಾಡಲಿಲ್ವಲ್ಲ ರಾಮ್, ನೀವು ಏನು ಮಾತಾಡಿಲ್ಲ ಅಂದ್ರೂ ಕೂಡ ನನಗೆ ಅರ್ಥ ಆಗುತ್ತೆ, ಪರವಾಗಿಲ್ಲ ಬಿಡಿ ರಾಮ್ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ನಾನೇನು ಮಾತಾಡಲಿಲ್ವಲ್ಲ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಗೊತ್ತು ರಾಮ್, ನೀವೇನು ಮಾತಾಡಿಲ್ಲ ಅಂದ್ರೂ ನನಗೆ ಎಲ್ಲ ಅರ್ಥ ಆಗುತ್ತೆ. ನಿಜ ಹೇಳಿ, ನಿಮ್ಮ ಫ್ಯೂಚರ್ನ ನೆನಪು ಮಾಡ್ಕೊಂಡಾಗ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಒಂದು ಮಗು ಬೇಕು ಅಂತ ನಿಮಗೆ ಅನ್ಸೋದಿಲ್ವಾ? ನೋಡಿ, ಏನೇ ಅನ್ಸಿದ್ರು ಮುಚ್ಚು ಮರೆ ಇಲ್ಲದೆ ನೇರವಾಗಿ ಹೇಳಿ. ನನಗೇನು ಅನಿಸುತ್ತೆ ಅದನ್ನು ನಾನು ನೇರವಾಗಿ ಹೇಳಿದ್ದೀನಿ. ನನ್ನ ಪ್ರಯಾರಿಟಿಗೆ ನೀವು ಎಷ್ಟು ಬೆಲೆ ಕೊಡ್ತೀರೋ ನಾನು ಅದೇ ರೀತಿ ನಿಮ್ಮ ಕನಸುಗಳಿಗೆ ಅಷ್ಟೇ ಬೆಲೆ ಕೊಡಬೇಕಲ್ವಾ, ಅದು ನನ್ನ ಧರ್ಮ ಹೇಳಿ ಅಂತ ಕೇಳ್ತಾರೆ. ಆಗ ರಾಮ್, ಸೀತಾ ನಿಂತ್ಕೊಳ್ಳಿ, ಈ ವಿಷಯನ ಯಾಕೆ ಅಷ್ಟೊಂದು ಕಾಂಪ್ಲಿಕೇಟ್ ಮಾಡ್ತಾ ಇದ್ದೀರಾ? ತಾತ ಎಷ್ಟೇ ಆದರೂ ಓಲ್ಡ್ ಜನ್ರೇಷನ್, ಅವರು ಎಷ್ಟು ದೇಶನ ಸುತ್ಕೊಂಡು ಬಂದರು ಅವರ ಯೋಚನೆಗಳು ಬದಲಾಗೋದಿಲ್ಲ. ಮನೆ ಮಕ್ಕಳು ಅಂತ ಬಂದಾಗ ಈ ರೀತಿ ಆಗೋದು ಸಹಜ ಅಲ್ವಾ? ತಾತ ಕೇಳಿದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ತಾತ ಕೇಳಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ತಪ್ಪೆಲ್ಲ ನಂದೇ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ ರಾಮ್, ನೋಡಿ ಸೀತಾ, ನಾನು ನನ್ನ ಜೀವನದಲ್ಲಿ ಮದುವೆ ಆಗಬಾರ್ದು ಅಂತ ಡಿಸೈಡ್ ಮಾಡಿದ್ದೆ. ಆಗ ನನ್ನ ಜೀವನದಲ್ಲಿ ಬಂದಿದ್ದೆ ನೀವು ಮತ್ತು ಸಿಹಿ. ನಿಮ್ಮ ಜೊತೆ ಇದ್ದರೆ ಖುಷಿಯಾಗಿರ್ತೀನಿ, ನೀವು ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ, ನಾನಿವಾಗ ನಿಮ್ಮನ್ನು ಮನೆ ಹತ್ರ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಕರೀತಾರೆ. ಆಗ ಸೀತಾ ಅವರು, ಪರವಾಗಿಲ್ಲ ರಾಮ್, ನಾನು ಒಬ್ಬಳೇ ಹೋಗ್ತೀನಿ, ನನಗೆ ಸ್ವಲ್ಪ ಟೈಮ್ ಬೇಕು, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ದೇವರ ಮುಂದೆ ನಿಂತ್ಕೊಂಡು, ಆಂಟಿ ಹೇಳಿದ್ದು ನಿಜನಾ? ನಾನು ದಡ್ಡಿನ, ನನ್ನಿಂದ ಸೂರಿ ತಾತ ಸೀತಮ್ಮನ ರಿಜೆಕ್ಟ್ ಮಾಡ್ತಾರ? ನನ್ನ ಫ್ರೆಂಡು ಮತ್ತು ಸೀತಮ್ಮ ಇಬ್ಬರು ಕೂಡ ಮದುವೆ ಆಗಲ್ವಾ? ಸೂರಿ ತಾತಂಗೆ ನಾನು ಅಂದರೆ ಇಷ್ಟ ಇಲ್ವಾ? ಮತ್ತು ಯಾಕೆ ನನ್ನ ಅವರ ಮನೆಗೆ ಕರ್ಕೊಂಡು ಹೋಗಿಲ್ಲ? ಅವರು ಯಾಕೆ ನಮ್ಮ ಮನೆಯಿಂದ ಬೇಜಾರಲ್ಲಿ ಹೋದರು? ನನಗೆ ಸೀತಮ್ಮ ಮತ್ತು ನನ್ನ ಫ್ರೆಂಡು ಇಬ್ಬರು ಕೂಡ ಬೇಕು ಅಂತ ಸಿಹಿ ದೇವರಲ್ಲಿ ಕೇಳ್ಕೊಳ್ತಾ ಅಳ್ತಾ ಇರ್ತಾಳೆ. ಈ ಕಡೆ ರಾಮ್ ಮನೆ ಒಳಗಡೆ ಬರ್ತಾರೆ. ಆಗ ಭಾರ್ಗವಿ, ಯಾಕೆ ಡ್ರಾಪ್ ಮಾಡೋದಕ್ಕೆ ಹೋಗ್ಲಿಲ್ವಾ ಅಪ್ಪು ಅಂತ ಕೇಳ್ತಾರೆ. ಆಗ ರಾಮ್, ಸೀತಾ ಅವರೇ ಹೋಗ್ತೀನಿ ಅಂತ ಹೇಳಿದ್ರು ಚಿಕ್ಕಿ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ, ಏನಾಯಿತು ಅಂತ ಹೇಳೋ ಅಪ್ಪು, ಮಾವಯ್ಯ ನೋಡಿದ್ರೆ ಸೀತಾನೇ ಈ ಮದುವೆ ನಿರ್ಧಾರನ ಹೇಳ್ತಾರೆ ಅಂತ ಹೇಳಿದ್ದಾರೆ, ಏನಾಯಿತು ಹೇಳು ಅಂತ ಭಾರ್ಗವಿ ಮತ್ತು ವಿಶ್ವ ಕೇಳ್ತಾರೆ. ಆಗ ಸಾಧನ, ಅಕ್ಕ ಇವತ್ತು ವಿಚಿತ್ರವಾಗಿ ಆಡ್ತಾ ಇದ್ದಾರೆ ರೀ, ಏನೋ ಟೆನ್ಷನಲ್ಲಿದ್ದಾರೆ ಅಂತ ಸತ್ಯ ಅವ್ರಿಗೆ ಹೇಳ್ತಾರೆ. ಆಗ ಸತ್ಯ ಅವರು, ನಿಮ್ಮಕ್ಕ ಯಾವಾಗಲೂ ಹಾಗೆ ಒಂದೊಂದು ಸರಿ ಮೈ ಮೇಲೆ ಬರುತ್ತೆ ಅಂತ ಹೇಳ್ತಾರೆ. ಆಗ ಸಾಧನ ಅವರು, ಇವತ್ತು ಅಕ್ಕ ವಿಚಿತ್ರವಾಗಿ ಆಡ್ತಾ ಇದ್ರು, ಯಾವಾಗಲೂ ಇರೋ ಹಾಗೆ ನಾರ್ಮಲ್ ಆಗಿ ಇರಲಿಲ್ಲ ಅಂತ ಹೇಳ್ತಾರೆ. ಆಗ ಸತ್ಯ ಅವರು, ನಿಮ್ಮಕ್ಕ ಯಾವಾಗಲೂ ಇರೋ ಹಾಗೆ ಇದ್ದರೆ ಈ ಮನೆಯಲ್ಲಿ ಅವ್ರಿಗೆ 5 ಪೈಸೆನೂ ಬೆಲೆ ಇರಲ್ಲ, ಅದಕ್ಕೆ ಅವರು ಆ ರೀತಿ ಆಡ್ತಾರೆ ಅಂತ ಹೇಳ್ತಾರೆ. ಆಗ ವಿಶ್ವ ಅವರು ಏನಾಯಿತು ಹೇಳೋ ರಾಮ್, ನಾವು ನಿನ್ನ ಜೊತೆ ಇರ್ತೀವಿ ಅಂತ ಹೇಳ್ತಾರೆ. ಆಗ ರಾಮ್, ತಾತ ನಮ್ಮಿಬ್ಬರ ಮದುವೆಗೆ ಒಂದು ಕಂಡೀಷನ್ ಹಾಕಿದ್ದಾರೆ ಚಿಕ್ಕಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಮತ್ತು ವಿಶ್ವ ಏನು ಅಂತ ಕೇಳಿದ್ರೆ ಆಗ ರಾಮ್, ಈ ಮನೆಗೆ ನಮ್ಮಿಬ್ಬರಿಂದ ಒಂದು ಮರಿ ಮೊಮ್ಮಗು ಬೇಕಂತೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಆದರೆ ಭಾರ್ಗವಿಗೆ ಕೋಪ ಬರುತ್ತೆ. ಆಗ ಭಾರ್ಗವಿ, ಅದಕ್ಕೆ ಯಾಕೆ ನೀನೀಗಿದೆಯಾ ಅಪ್ಪು, ಮದುವೆ ಆದಮೇಲೆ ಅದು ಸಹಜ ತಾನೇ, ಸಿಹಿ ನಮ್ಮ ಮನೆ ಮಗಳೇ, ಇಲ್ಲ ಅಂತ ಅಲ್ಲ, ಅವಳನ್ನು ನಾವು ಎತ್ತಿ ಆಡಿಸಿಲ್ಲ, ಅದಕ್ಕೆ ಕೇಳಿದ್ದಾರೆ ಅಂತ ಹೇಳ್ತಾರೆ. ನಿನ್ನ ಮದುವೆ ವಿಷಯದಿಂದ ನಿಮ್ಮ ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ ಅಂತ ಹೇಳ್ತಾರೆ. ಆಗ ರಾಮ್, ನಾನು ಸೀತಾ ಅವರಿಗೆ ಯಾವುದೇ ರೀತಿಯ ಫೋರ್ಸನ್ನು ಮಾಡಲ್ಲ, ತಾತ ಹೇಳಿರೋದು ಕೂಡ ತಪ್ಪು ಅಂತಲೂ ಹೇಳಲ್ಲ ಚಿಕ್ಕಿ, ನಾನಿವಾಗ ಏನು ಹೇಳೋದಿಲ್ಲ, ನನಗೆ ಸ್ವಲ್ಪ ಯೋಚನೆ ಮಾಡೋದಕ್ಕೆ ಸಮಯ ಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸೀತಾ ಅವರು ಮನೆಗೆ ಬರ್ತಾರೆ. ಆಗ ಸಿಹಿ ಸೀತಾ ಅವ್ರಿಗೆ ನೀರನ್ನ ಕೊಡ್ತಾಳೆ. ಸೀತಾ ಅವರು ನೀರಿನ ಗ್ಲಾಸ್ನ ಪಕ್ಕಕ್ಕೆ ಇಟ್ಟು ಸಿಹಿನ ತಪ್ಕೊಂಡು ಅಳ್ತಾರೆ. ಆಗ ಸಿಹಿ, ಯಾಕೆ ಸೀತಮ್ಮ ಅಳ್ತಾ ಇದೀಯಾ, ಏನಾಯಿತು, ಏನಾದರೂ ಅಂದ್ರ, ಏನಾಯಿತು ಅಂತ ಹೇಳು ಅಂತ ಕೇಳ್ತಾಳೆ. ಆಗ ಸೀತಾ ಅವರು ನನಗೆ ಒಬ್ಳೇ ಇರಬೇಕು ಅಂತ ಅನ್ನಿಸ್ತಾ ಇದೆ ಪುಟ, ಪ್ಲೀಸ್ ಅರ್ಥ ಮಾಡ್ಕೊ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾರೆ. ಆಗ ಸಿಹಿ ಸೀತಾ ಅಳ್ತಾ ಇರೋದನ್ನು ನೋಡಿ ಸಿಹಿನೂ ಕೂಡ ತುಂಬ ಅಳ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.